Hi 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 friends. ಇದು ಬಂದು ಮಂಗಳವಾರದ ರೋಟೀನು. ಮಂಗಳವಾರ ಊರಿಂದ ಬಂದ್ವಿ. ನಿನ್ನೆ ಹೇಳಿದ್ನಲ್ವ, ಸೋಮವಾರ ಜಾತ್ರೆಗೆ ಹೋಗಿ ಮಂಗಳವಾರ ಬಂದ್ವಿ. ತುಂಬ ಬಿಸಿಲಿತ್ತು ಅಂತ ಹೇಳಿದ್ನಲ್ವ, ಮುಖ ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿಯಾಗಿದೆ ಅಂತ. ಹಾಗೆ ಕೆಲಸಗಳನ್ನು ಮಾಡಿಕೊಂಡು ಬಿಸಿಲಿತ್ತು, ಹಾಗಾಗಿ ಒಣಮೆಣ್ಸಿನ್ಕಾಯಿನ ಒಣಗಿಸಿದ್ದೀನಿ. ಇವತ್ತು ಪೌಡ್ರ್ ಮಾಡಿಸ್ಕೊಂಡು ಬರಬೇಕು. ಇದು ಹೋದ ವರ್ಷ ಮಾಡಿರುವಂಥ ಹಪ್ಪಳ ಬಿಸಿಲಿಗೆ ಹಾಕಿ ಇಡೋಣ ಅಂತ ಸ್ವಲ್ಪ ಬಿಸಿಲಿಗೆ ಹಾಕಿದ್ದೀನಿ. ಈ ವರ್ಷ ಸ್ವಲ್ಪ ಹಪ್ಪಳ ಮಾಡಬೇಕು ಫ್ರೆಂಡ್ಸ್. ಇದು ಮಧ್ಯಾಹ್ನ ಊರಿಂದ ಬಂದ್ವಲ್ಲ, ಮಧ್ಯಾಹ್ನ ಮತ್ತು ಅಡುಗೆ ಮಾಡ್ಕೊಳ್ತಾ ಇದ್ದೀವಿ. ಅಡುಗೆ ಇದು ಆಲೂಗಡ್ಡೆ ಮತ್ತು ಬೇಳೆ ಬೇಯಿಸೋಕೆ ಇಟ್ಟಿದ್ದೀನಿ, ಸಾಂಬಾರು ಮಾಡೋಣ ಹಾಗೆ ಅಂತ. ಅನ್ನಕ್ಕೆ ಇಟ್ಟಿದ್ದೀನಿ ಪಕ್ಕಕ್ಕೆ. ನೆಲ ಎಲ್ಲ ಒರೆಸಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮಾಡ್ತಾನೆ ಎಲ್ಲ ಕೆಲಸಗಳು ಆಯಿತು. ಇನ್ನೊಂದು ಬಟ್ಟೆ ವಾಶ್ ಮಾಡೋದಿದೆ, ಸಂಜೆ ತೊಳೆದ್ರಾಯಿತು ಅಂತ ಬಿಟ್ಟಿದ್ದೀನಿ. ಯಾಕಂದರೆ ಹಿಂದೆಗಡೆ ಮೆಣಸಿನ್ಕಾಯಿ ಮತ್ತು ಹಪ್ಪಳ ಎಲ್ಲ ಒಣಗಿಸಿದ್ದೀನಲ್ಲ, ಬಿಸಿಲಿದ್ದಾಗ ಒಣಗಿಸ್ಬಿಡಬೇಕು. ಈಗ ಬಿಸಿಲು ಚೆನ್ನಾಗಿ ಬಂದಿದೆ ಅಲ್ಲಿ. ಬಟ್ಟೆ ತೊಳೆಯೋಕ್ಕೆ ಬರೋದಿಲ್ಲ, ಏನಾದರೂ ಒಣಗಿಸಿದ್ರೆ ಅವನ್ನೆಲ್ಲ ಎತ್ತಿಟ್ಟು ಆಮೇಲೆ ನಾನು ಬಟ್ಟೆ ವಾಶ್ ಮಾಡ್ಕೊಳ್ತೀನಿ. ಹಾಗಾಗಿ ಸಂಜೆನೇ ಜಾಸ್ತಿ ಬಟ್ಟೆ ವಾಶ್ ಮಾಡೋದು. ಇವಾಗ ಅಡುಗೆ ಆಯಿತು. ಮಧ್ಯಾಹ್ನ ಫ್ರೆಂಡ್ಸ್, ಇದು ಮಧ್ಯಾಹ್ನ 2 ಗಂಟೆ ಆಗಿದೆ. ಊಟ ಮಾಡ್ತಾಯಿದ್ದೀವಿ. ಆಲೂಗಡ್ಡೆ ಬೇಳೆ ಸಾಂಬಾರು ಮತ್ತು ಹಪ್ಪಳ ಕರೆದು ಮಜ್ಜಿಗೆ ಮೆಣಸಿನ್ಕಾಯಿನ ಕರೆದಿದ್ದೆ. ಹಸ್ಬೆಂಡ್ ಕೂಡ ಊಟಕ್ಕೆ ಬಂದಿದ್ದರು, ಅವರು ಊಟ ಮಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ ಮಧ್ಯಾಹ್ನ ಫ್ರೆಂಡ್ಸ್. ಇದು ನಮ್ಮ ಮನೇಲಿ TV ನೋಡ್ತಾನೆ ಊಟ ಮಾಡ್ತಾರೆ, ನೋಡ್ಬೋದು ಫ್ರೆಂಡ್ಸ್. ಸಂಜೆ ಮೆಣಸಿನ್ಕಾಯಿ ಒಣಗಿಸಿದ್ನಲ್ವ, ಅದನ್ನ ಪೌಡ್ರ್ ಮಾಡಿಸ್ಕೊಂಡು ಬಂದ್ವಿ. ಅದನ್ನೇನು ವಿಡಿಯೋ ಮಾಡಲಿಲ್ಲ. ಮತ್ತು ನಾಳೆ ಊರಿಗೆ ಹೋಗೋದಿದೆ ಇನ್ನೊಂದು ಊರಿಗೆ, ಹಾಗಾಗಿ ಅಲ್ಲಿಗೆ ಬುತ್ತಿ ಕಟ್ಕೊಂಡು ಹೋಗಬೇಕು. ಇವತ್ತು ಸ್ವೀಟ್ ಮಾಡಿ ಇಟ್ಕೊಳ್ಳೋಣ ಅಂತ ಸ್ವೀಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇದು ಸ್ವೀಟು ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ. ರವೆ ಹುರಿತಾ ಇದ್ದೀನಿ, ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಇದನ್ನು ಹುರಿದು ಇಟ್ಕೊಂಡಿದ್ದೀನಿ. ಈ ಕಡೆ ಸಕ್ಕರೆ ಪಾಕ ಮಾಡ್ತಾಯಿದ್ದೀನಿ. ಏನು ಸ್ವೀಟು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಇವತ್ತು ರವೆ ಉಂಡಿನ ಮಾಡ್ತಾಯಿದ್ದೀನಿ. ಬುತ್ತಿ ಕಟ್ಕೊಂಡು ಹೋಗಬೇಕು, ಹಾಗಾಗಿ ಬರೀ ಬುತ್ತಿ ಕಟ್ಕೊಂಡು ಹೋಗೋದಕ್ಕಿಂತ ಸ್ವೀಟು ಇದ್ದರೆ ಚೆನ್ನಾಗಿರುತ್ತೆ. ಅದು ಕರ್ಜಿಕಾಯಿ ಮಾಡೋಣ ಕರ್ಜಿಕಾಯಿ ಅಂದ್ಕೊಂಡೆ, ಬಟ್ ಟೈಮು ಸಾಕಾಗಲಿಲ್ಲ. ನಿನ್ನೆ ಬೇರೆ ಊರಿಗೆ ಹೋಗಿದ್ವಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಬೇಗನೆ ಮಾಡ್ಕೋಬೋದು ರವೆ ಉಂಡೆನ ಅಂತ ರವೆ ಉಂಡೆನ ಮಾಡ್ತಾಯಿದ್ದೀನಿ. ನೈಟ್ ಇವಾಗ ಊಟ ಎಲ್ಲ ಮಾಡಿಬಿಟ್ಟು ನಾನು ಉಂಡೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದು ಒಂದೆಳೆ ಪಾಕ ಬರಬೇಕು ರವೆ ಉಂಡೆಗೆ. ಬೇಕು ಅಂದರೆ ನಾನು ರೆಸಿಪಿನ ಇನ್ನೊಂದು ಸರಿ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿ ಯಾವ ಮೆಜರ್ಮೆಂಟಲ್ಲಿ ರವೆ ಉಂಡೆ ಕಟ್ಟಬೇಕು ಅಂತ.
ನಾನಿವಾಗ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾವುದನ್ನು ಮೆಜರ್ಮೆಂಟ್ ಪ್ರಕಾರ ತೋರಿಸ್ತಾ ಇಲ್ಲ. ಈ ಕಡೆ ರವೆನ ಚೆನ್ನಾಗಿ ಹುರ್ಕೋಬೇಕು. ರವೆ ಉಂಡೆಗೆ ರವೆ ಬರುತ್ತೆ, ಚಿಕ್ಕ ರವೆ, ಅದನ್ನೇ ಚೆನ್ನಾಗಿ ತುಪ್ಪ ಹಾಕಿ ಹುರಿಬೇಕು, ತುಂಬಾ ರುಚಿಯಾಗಿರುತ್ತೆ. ಇದು ರವೆ ಎಷ್ಟು ತಗೊಂಡಿರ್ತೀವೋ ಅದೇ ಸಮ ಪ್ರಮಾಣದಲ್ಲಿ, ಇಲ್ಲ ಸ್ವಲ್ಪ ಕಡಿಮೆ ಸಕ್ಕರೆ ಹಾಕಿ, ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಆಮೇಲೆ ಚೆನ್ನಾಗಿ ಕುದಿ ಬರಬೇಕು. ಒಂದು ಸರಿ ಚೆನ್ನಾಗಿ ಕುದಿ ಬಂದಮೇಲೆ ಒಂದೆಳೆ ಪಾಕ ಅಂತಾರಲ್ವ, ಆ ರೀತಿ ಒಂದೆಳೆ ಪಾಕ ಬಂದರೆ ರವೆ ಉಂಡೆಗೆ ಚೆನ್ನಾಗಿ ಹದ ಬಂದಿರುತ್ತೆ. ಈಗ ಇದು ಚೆನ್ನಾಗಿ ಕುದ್ದು ಒಂದೆಳೆ ಪಾಕ ಬರ್ತಾ ಇದೆ ಫ್ರೆಂಡ್ಸ್. ಅಂದರೆ ನೀರೆಲ್ಲ ಹಾಕಿರ್ತೀವಲ್ಲ, ಅದು ನೀರೆಲ್ಲ ಹೋಗಿ ಚೆನ್ನಾಗಿ ಹದ ಬರಬೇಕು. ಇಲ್ಲಾಂದರೆ ರವೆ ಉಂಡೆ ಅಷ್ಟು ಚೆನ್ನಾಗಿ ಬರಲ್ಲ. ಒಂದೊಂದು ರೆಸಿಪಿಗೆ ಒಂದೊಂದು ಥರ ಇರುತ್ತೆ. ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಎಲ್ಲ ಕೆಟ್ಟು ಹೋಗಿಬಿಡುತ್ತೆ. ರವೆ ನೋಡಿ ರೆಡಿ ಆಗಿದೆ. ಚೆನ್ನಾಗಿ ಹುರಿಬೇಕು ಬ್ರೌನ್ ಕಲರು ಬರೋವರೆಗೂ, ಅಂದರೆ ಮತ್ತು ಸೀದಿಸ್ಬಾರ್ದು. ನೋಡ್ಬೋದು ಅದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇದಕ್ಕೆ ನಾನು ಹುರಿದಿರುವಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕ್ಕೊಂಡೆ. ಈಗ ಪಾಕಕ್ಕೆ ನಾನು ಒಂದು 2-3 ಏಲಕ್ಕಿನ ಕುಟ್ಟಿ ಇಟ್ಕೊಂಡಿದ್ದೆ, ಪೌಡ್ರ್ ಮಾಡಿಕೊಂಡು ಅದನ್ನು ಈ ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಆಗ ಪಾಕ ರೆಡಿಯಾಗಿದೆ ಫ್ರೆಂಡ್ಸು. ಒಂದೆಳೆ ಪಾಕ ಬಂದಿದೆ ಇದೀಗ. ಪಾಕ ಬಂದ ಮೇಲೆ ನಾನೀಗ ಇದಕ್ಕೆ ರವೆನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಕರೆಕ್ಟು ಮೆಜರ್ಮೆಂಟಲ್ಲೇ ಹಾಕಿರೋದ್ರಿಂದ ಎಲ್ಲ ರವೆನೂ ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೇಲೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕಿದ್ದಷ್ಟು ಚೆನ್ನಾಗಿರುತ್ತೆ ರವೆ ಉಂಡೆ. ಈಗ ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆರೋದ್ರೊಳಗನೆ ನಾವು ಉಂಡೆನ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಉಂಡೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಮೆಜರ್ಮೆಂಟು ಅಷ್ಟೇ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ರವೆ ಉಂಡೆ. ಫ್ರೆಂಡ್ಸು, ರವೆ ಉಂಡೆ ಮಾಡಿಟ್ಕೊಂಡೆ, ಹಾಗೆ ಚಟ್ನಿ ಪುಡಿನೂ ಮಾಡಿಟ್ಕೊಳ್ಳೋಣ ಅಂತ ನಾನೀಗ ಅಗಸೆ ಕಾಳು ಹುರಿತಾ ಇದ್ದೀನಿ. ಅದರಲ್ಲೇ ಕರಿಬೇವು ಮತ್ತು ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಈ ಕಡೆ ಶೇಂಗಾ ಬೀಜ ಮತ್ತು ಕರಿಬೇವು ಬೆಳ್ಳುಳ್ಳಿ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಒಣಕೊಬ್ಬರಿನೂ ತುರಿದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಥರದ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬುತ್ತಿ ಅಂದಮೇಲೆ ಚಟ್ನಿ ಇರಲೇಬೇಕು, UK special ಅಂತಲೇ ಹೇಳ್ಬೋದು. ಈಗ ಎರಡು ಚಟ್ನಿ ಪುಡಿಗೂ ಸಮ ಪ್ರಮಾಣದಲ್ಲಿ ಅಚ್ಕಾರದ ಪುಡಿ, ಉಪ್ಪು ಮತ್ತು ಬೆಲ್ಲನ ತೊಗೊಂಡಿದ್ದೀನಿ. ಅವೆಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಗಸೆ ಬೀಜದ ಚಟ್ನಿ ಪುಡಿ ರೆಡಿಯಾಗಿದೆ. ಅಗಸೆ ಬೀಜ ಅಂತೂ ಸೂಪರ್ ಟೇಸ್ಟ್ ಇರುತ್ತೆ ಚಟ್ನಿ ಪುಡಿ. ಈ ಕಡೆ ನೋಡ್ಬೋದು, ವಾವ್, ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಶೇಂಗಾ ಚಟ್ನಿ ಪುಡಿ, ಶೇಂಗಾ ಬೀಜ ಮತ್ತು ಒಣಕೊಬ್ಬರಿ ಹಾಕಿ ಮಾಡಿರೋಂಥ ಚಟ್ನಿ ಪುಡಿ ಫ್ರೆಂಡ್ಸ್, ಇದು ಕೂಡ ರೆಡಿಯಾಗಿದೆ. ಇವತ್ತು ನೈಟು ನಾನು ರವೆ ಉಂಡೆ ಮತ್ತು ಎರಡು ಥರದ ಚಟ್ನಿ ಪುಡಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು next day friends, next day ಬುಧವಾರ ಮೇ 1. ಇವತ್ತು ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಹಾಗಾಗಿ ಇವತ್ತು ನಮ್ಮ ಮನೆಯವರ ಅಕ್ಕನ ಸೊಸೆ ಪ್ರೆಗ್ನೆಂಟ್ ಇದ್ದಾರೆ. ಹಾಗಾಗಿ ಅವರಿಗೆ ಪ್ರೆಗ್ನೆಂಟ್ ಇರೋರಿಗೆ ಸ್ವಲ್ಪ ಬೈಕೆ ಬುತ್ತಿ ಅಂತ ಹೇಳ್ತಾರೆ ನಮ್ಮ ಕಡೆ. ಬುತ್ತಿ ತಗೊಂಡು ಹೋಗಬೇಕು. ಇದು ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಪ್ರಿಪೇರ್ ಮಾಡಿರೋದು ಫ್ರೆಂಡ್ಸ್. ನಾನು ಯಾವತ್ತೂ ಈ ಥರ ಊಟಕ್ಕೆಲ್ಲ ಕಟ್ಕೊಂಡು ಹೋಗಿಲ್ಲ. ನಾನು ಇವತ್ತು ಈ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದು ಮತ್ತು ಏನೇನು ಮಾಡಿದೆ ಬೆಳಗ್ಗೆ ಅಂದರೆ, ಮೊಸರು ಬುತ್ತಿ ಮತ್ತು ಹುಳಿ ಬುತ್ತಿ ಮಾಡ್ತೀನಿ. ಹಲಸಂದೆ ಕಾಳು ಪಲ್ಯ ಮಾಡಿಕೊಂಡೆ. ಮತ್ತು ರಾತ್ರಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ ಸ್ವೀಟು ಅದು. ಮತ್ತು ಅಂಗಡಿಯಿಂದ ಹೂವು ಮತ್ತು ಜಿಲೇಬಿ, ಹಣ್ಣು, ಖಾರ ಈ ಥರ ಐಟಮನ್ನು ತೊಗೊಂಡು ಬಂದರು. ನಾನಿನ್ನೂ ಚೆನ್ನಾಗಿ ಕರ್ಜಿಕಾಯಿ ಮತ್ತು ಇನ್ನೊಂದೆರಡು ಏನಾದರೂ ಐಟಮ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನೀವೇ ನೋಡ್ತಿದ್ದೀರಲ್ವ, ಊರಿಗೆ ಬರೋದು ಹೋಗೋದು ಇದೇ ಆಗಿಬಿಟ್ಟಿದೆ. ನಮ್ಮ ಮನೆಯವ್ರು ಕೂಡ ಬಾ ಇವಾಗಲೇ ನನಗೂ ರಜೆ ಇದೆ ಹೋಗಿ ಬರೋಣ ಅಂದರು. ಹಾಗಾಗಿ ಸ್ವಲ್ಪ ದಿಢೀರಾಗಿಯೇ ಇಷ್ಟೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ಬುತ್ತಿ, ಸ್ವೀಟು, ಚಟ್ನಿ ಪುಡಿ ಇವೆಲ್ಲ ಕಾಮನ್ನು. ನಿಮ್ಮ ಕಡೆ ಯಾವ ರೀತಿ ಅಡುಗೆಗಳನ್ನು ಮಾಡ್ಕೊಂಡು ಹೋಗ್ತೀರಾ ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಇದೆಲ್ಲ ರೆಡಿ ಮಾಡಿಕೊಂಡು ಮತ್ತು ನಾನು ರೆಡಿ ಆಗಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. SimpleSharada ಸಿಂಪಲ್ಲಾಗಿ ರೆಡಿ ಆಗೋದು ನೋಡ್ಬೋದು. ಇವಾಗ ರೆಡಿ ಆಗಿದ್ದೀವಿ. ನಮ್ಮ ಹಸ್ಬೆಂಡು ಮಕ್ಕಳು ರೆಡಿಯಾಗಿ ನನಗಾಗಿ ಕಾಯ್ತಾ ಇದ್ದಾರೆ. ನಾನು ಬೆಳಗ್ಗೆ ನೋಡಿ ಇಷ್ಟೊಂದೆಲ್ಲ ಕೆಲಸ ಮಾಡಿಕೊಂಡು ಹೋಗಬೇಕಂದ್ರೆ ಎಷ್ಟು ಅವಸರ ಅವಸರ ಆಗುತ್ತೆ ಅಂದರೆ, ನಾವು ಮನೆ ಬಿಟ್ಟಿದ್ದು 11 ಗಂಟೆ ಆಗಿತ್ತು ಅನಿಸುತ್ತೆ ಫ್ರೆಂಡ್ಸ್. ಮಧ್ಯಾಹ್ನ ಬಿಸಿಲು ಅಂದರೆ ಬಿಸಿಲು, ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ ಬೈಕಲ್ಲಿ. ನಮ್ಮ ಮನೆಯವರ ಅಕ್ಕರ ಊರಿಗೆ ಹೋಗ್ತಾ ಇದ್ದೀವಿ. ತೋರಿಸಿದ್ದೀನಿ ಲಾಸ್ಟ್ ಟೈಮೆಲ್ಲ ಹೋಗಿದ್ವಿ ಜಾತ್ರೆಗೆಲ್ಲ, ಅದೇ ಊರಿಗೆ ಹೋಗ್ತಾ ಇರೋದು. ಮತ್ತೆ ಹೋದ್ಮೇಲೆ ಏನೂ ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಊರಿಗೆ ಹೋದ್ಮೇಲೆ ಮತ್ತೆ ನಾಳೆನೇ ವಾಪಸ್ ಬರ್ತೀವಿ. ಅಲ್ಲಿ ಇವತ್ತೊಂದಿನ ಅಲ್ಲೇ ಉಳ್ಕೊಂಡು ನಾಳೆ ಬರ್ತೀವಿ. ನಾಳೆ ಮತ್ತು ಹಸ್ಬೆಂಡಿಗೂ ಡ್ಯೂಟಿ ಇರುತ್ತೆ, ರಜೆ ಇಲ್ಲ. ಇವತ್ತು ಮೇ 1 ಅಷ್ಟೇ ರಜೆ ಜಾಸ್ತಿ ಅಂದ್ರೆ ಅವರಿಗೆ. ಗೌರ್ಮೆಂಟ್ ಹಾಲಿಡೇಸು ಯಾವುದೂ ರಜೆ ಕೊಡಲ್ಲ. ಆಗಸ್ಟ್ 15, ಜನವರಿ 26, ಮೇ 1 ರಜೆ ಅಂದರೆ ಇವರಿಗೆ. ಉಳಿದ ದಿನ ಹಬ್ಬಗಳಿದ್ದಾಗ ಅಷ್ಟೇ, ಇಲ್ಲಾಂದರೆ ಸಂಡೇನೂ ವರ್ಕ್ ಇರುತ್ತೆ ನಮ್ಮ ಹಸ್ಬೆಂಡಿಗೆ.
ಪ್ರೈವೇಟು ಅಂದರೆ ಹಾಗೆ ಅಲ್ವಾ, ರಜೆ ಕೊಡೋದಿಲ್ಲ ಜಾಸ್ತಿ. ಇವಾಗ ಮನೆ ಹತ್ತಿರ ಬಂದ್ವಿ, ನೋಡ್ಬೋದು ನಮ್ಮ ಚಿಕ್ಕಮ್ಮರ ಊರಿಗೆ ಬಂದು ಊಟ ಎಲ್ಲ ಮಾಡಿ ಆಯಿತು ಫ್ರೆಂಡ್ಸ್. ಊಟ ಮಾಡಾದಮೇಲೆ ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ ಮನೆಯದು. ಮಕ್ಕಳು ಎಲ್ಲರೂ ಆಟ ಆಡ್ತಿದ್ದಾರೆ. ನಿಮಗೆ ನೆನಪಿರುತ್ತೆ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ, ಇಲ್ಲಿಗೆ ಜಾತ್ರೆಗೆಲ್ಲ ಬಂದು ಹೋಗಿದ್ದೀವಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಊಟ ಎಲ್ಲ ಮಾಡಿದ್ವಿ. ಹಾಗೆ ಫ್ರೆಂಡ್ಸು, ನಾನು ಯಾರ್ದಾದರೂ ಊರಿಗೆ ಹೋದರೆ ಮತ್ತೆ ನಾನು ಜಾಸ್ತಿ ಯಾರ ಮುಖಗಳನ್ನು ತೋರಿಸೋದಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಒಬ್ಬೊಬ್ಬರಿಗೆ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಇರೋದಿಲ್ಲ. ಹಾಗಾಗಿ ಜಾಸ್ತಿ ನಾನು ಆ ಥರ ವಿಡಿಯೋಸ್ ಎಲ್ಲ ಮಾಡಿಲ್ಲ. ಯಾಕಂದರೆ ಅವ್ರ ಪರ್ಮಿಷನ್ ಬೇಕಾಗಿರುತ್ತೆ, ಮತ್ತು ಏನಾದರೂ ಬೇಡ ಅಂದರೆ ಡಿಲೀಟ್ ಮಾಡೋಕ್ಕಾಗಲ್ಲಲ್ವ. ಹಾಗಾಗಿ ನಾನು ಯಾರದ್ದು ವಿಡಿಯೋ ಜಾಸ್ತಿ ಮಾಡಲ್ಲ. ನೋಡ್ಬೋದು, ಸಂಜೆ ನಾವು ಹಾಗೆ ಮೇಲೆ ಬಂದು ವಾಕ್ ಮಾಡ್ತಾ ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಚೆನ್ನಾಗಿದೆ ವ್ಯೂ ಮತ್ತು ಸೌಂಡು. ಇವತ್ತು ಚಿಕನ್ ತರಿಸಿದ್ದಾರೆ. ಇವತ್ತು ನೈಟು ಚಿಕನ್ ಊಟ ಫ್ರೆಂಡ್ಸ್ ನಮ್ಮದು. ಫ್ರೆಂಡ್ಸು, ನೆಕ್ಸ್ಟು ಗುರುವಾರ ಮತ್ತು ವಾಪಸ್ ಊರಿಗೆ ಹೋಗ್ತಾ ಇದ್ದೇವೆ. ಬೆಳಗ್ಗೆ ಬೇಗನೆ ಹಸ್ಬೆಂಡ್ ಬೇಗ ಹೋಗೋಣ ಬೇಗ ಹೋಗೋಣ, ಅರ್ಜೆಂಟ್ ಕೆಲಸ ಇದೆ ಅಂದರು. ಹಾಗಾಗಿ 6:30 ಹೀಗಾಗಿತ್ತು ಅನಿಸುತ್ತೆ, ಬೆಳಗ್ಗೆನೇ ಬಿಟ್ವಿ. ಸೂರ್ಯ ಉದಯ ಆಗ್ತಾ ಇದ್ದಾನೆ. ಚೆನ್ನಾಗಿದೆ ವ್ಯೂ. ಬೆಳಗ್ಗೆನೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ವಾ ನನ್ನ ವ್ಲಾಗ್ ಯಾವ ರೀತಿ ಆಗಿತ್ತು ಅಂತ. ಮಂಗಳವಾರ, ಬುಧವಾರ, ಇದು ಗುರುವಾರ ಮಾರ್ನಿಂಗು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you for watching.